ಸೊ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಇಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದ್ರೆ, ಸೊ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು. ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದ್ರೆ ಬೇರೆ ಬೇರೆ ಥರ ಏನೋ ಬರ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತಲೇ ಬೇರೆ ಬೇರೆ ಥರ ಬರ್ತಾಯಿದೆ. ಅದಕ್ಕೆ ತಮಗೆಲ್ಲ ವಿಷಯ ಕ್ಲಿಯರ್ವಾಗಿ ಹೇಳ್ತೀನಿ. ಸೊ ಯಾಕಂದರೆ ಡಿ ಸಿ ಸಿ ಬ್ಯಾಂಕ್ನ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಸೇರಿ ಎಲ್ಲನೂ ಅವಿರೋಧ ಆಯ್ಕೆ ಮಾಡಿದ್ವಿ. ಮ್ಯಾಕ್ಸಿಮಮ್ ಸೀಟನ್ನು ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ಈಗ ಸುಮಾರು ನಾಲ್ಕು ವರ್ಷ ಅವರು ಅಧ್ಯಕ್ಷರಾಗಿ ನಡೆಸ್ಕೊಂಬಂದು ಇನ್ನೂ ಒಂದು ವರ್ಷ ಇತ್ತು. ಅದಕ್ಕೆ ಎಲ್ಲರೂ ಕೂಡಿ ಅಂದ್ರೆ ಚರ್ಚೆ ಆಗಿ, ಯಾಕಂದ್ರೆ ಏನಾಯ್ತು ರೀ, ಸೊ ಈಗ ಮೊದಲು ಹತ್ತು ತಾಲೂಕು ಇದೆ, ಹದಿನೈದು ತಾಲೂಕು, ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳು ನಿನ್ನ ನಿಮಗೆ ಸೂಕ್ಷ್ಮವಾಗಿ ಹೇಳಿನ. ಹೀಗಾಗಿ ಭಾಳ ಜನ ಡೈರೆಕ್ಟ್ರುಗಳದು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸದಿಂದ ಸ್ವಲ್ಪ ಭಿನ್ನಾಭಿಪ್ರಾಯ ನಡೆದಿತ್ತು. ಅದು ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ, ಇನ್ನೊಬ್ಬರನ್ನ ಯಾರನ್ನಾರ ಅಧ್ಯಕ್ಷ ಮಾಡಿರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ. ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆವು, ಇನ್ನೂ ಒಂದು ವರ್ಷ ಅವಧಿ ಉಳ್ದೈತಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಕೊಟ್ಟು ಇನ್ನೊಬ್ರಿಗೆ ಮಾಡೋಕೆ ಅವಕಾಶ ಮಾಡಿಕೊಡಂದಾಗ ರಮೇಶ್ ಕತ್ತಿ ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಟ್ರು. ಅಂದ್ರೆ ಇದ್ರೊಳಗೆ ನಿನ್ನೇನಾಯ್ತು ಅಂದ್ರೆ ಹದಿನಾಲ್ಕು ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ, ಅದಕ್ಕೆ ಹೆದರಿ ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ರೆ ಹಿಂಗೆಲ್ಲ ಸುದ್ದಿ ಬರತೈತಿ. ಆ ಥರ ಏನೂ ಇಲ್ಲ. ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟಿಲ್ಲ, ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟರ್ ಗೌರವ ಕೊಟ್ಟು ರಾಜೀನಾಮೆ ಕೊಟ್ರು ಅವರು. ಒಂದನೇ ವಿಷಯ ರೀ. ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ. ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗಂದ್ರೆ ಈ ಸ್ಥಾನ ಅಧ್ಯಕ್ಷ ಅಂತ ಅಂದರೆ ಖಾಲಿ ಆಯ್ತು ಈಗ. ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಎಂಡ್ ಒಳಗೆ ಅಂದ್ರೆ ಈ ತಿಂಗಳು ಮುಗಿಯೊಳಗೆ ಹೊಸ ಅಧ್ಯಕ್ಷನೂ ಆಯ್ಕೆ ಮಾಡ್ತಾರೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ. ಹೊಸ ಅಧ್ಯಕ್ಷನ ಮಾಡುವಂಥದ್ರಾಗ ಇದಕ್ಕೆಲ್ಲ ಹಿರಿಯರು ಅದಾರ. ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರು ಅದಾರು, ನಮ್ಮ ರಾ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣ ಪ್ರಭಾಕರ್ ಕೋರೆ ಸಾವ್ಕಾರ್ ಅದಾರ ರೀ, ಗೌರವಾನ್ವಿತ ಲಕ್ಷ್ಮಣ್ ಸವದಿ ಅವ್ರು ಅದಾರು, ರಮೇಶ್ ಜಾರಕಿಹೊಳಿ ಅವ್ರು ಅದಾರು, ಇವನ್ ರಮೇಶ್ ಕತ್ತಿಯವರು ಅದಾರ ಹಿರಿಯರು. ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು, ಅಂದ್ರೆ ಹೊಸ ಅಧ್ಯಕ್ಷನ. ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ತಮ್ಗೆ ಇದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಐತಿ. ಹೋದ ಸಲ ರಮೇಶ್ ಕತ್ತಿ ಅವ್ರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡೈತಿ ಬ್ಯಾಂಕ್. ಬ್ಯಾಂಕ್ ಲಾಸ್ ಇಲ್ಲ ಏನಿಲ್ಲ, ಚಂದಂಗೆ ನಡ್ಸ್ಕೊಂಬಂದರು, ಮೂವತ್ತು ಕೋಟಿ ಲಾಭ ಆಗೈತಿ. ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋ ಹಂಗೆ ಅಗದಿ ಗಟ್ಟಿಮುಟ್ಟಾಗಿ ನಡ್ಸ್ಕೊಂಬಂದರು. ಅದಕ್ಕೆ ನಾವೆಲ್ಲರೂ ಡೈರೆಕ್ಟ್ರುಗಳು ಹಿರಿಯರ ವಿನಂತಿ ಮೇರೆಗೆ ಒಂದು ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡ್ತು ಬಿಟ್ಟು ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವ ಇಚ್ಛೆಯಿಂದ ಅವರು ರಾಜೀನಾಮೆ ಪತ್ರ ಅವರ ಬ್ಯಾಂಕ್ ಕಳಿಸ್ರು. ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದಂದ್ರೆ ಸಂದೇಶ ಜಿಲ್ಲೆಗೆ ಹೋಗೋದು ಬೇಡ ಅಂತೇಳಿ ತಮಗೆ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೋತನು. ಅಕ್ಟೋಬರ್ ಎಂಡ್ ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷದೊಳಗೆ ಅಧ್ಯಕ್ಷರಾಗಿ ಮುಂದುವರಿತಾರೆ. ಅಂದ್ರೆ ಮುಂದಿನ ನವಂಬರ್ಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತೈತೆ ಮುಂದಿನ ಐದು ವರ್ಷ ಅವಧಿಗೆ. ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋನು ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ, ಅಂದ್ರೆ ಬ್ಯಾಂಕು, ರೈತರು, ಗ್ರಾಹಕರು, ನೌಕರರ ದೃಷ್ಟಿಯಿಂದ ಚಲೋ ಒಬ್ಬನ ಅಧ್ಯಕ್ಷನ ಆಯ್ಕೆ ಮಾಡೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಅದ್ರಾಗ ಇದು ರಾಜಕೀಯ ಏನಿಲ್ಲ, ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ಜನ ಅಂದ್ರೆ ಒಬ್ಬರು ನಮ್ಮ ಮಾಮನಿಯವರ ಅವ್ರು ಬಂದಿಲ್ಲ, ಅವರು ಅವ್ರು ಬಿಟ್ಟು ಹದಿನಾಲ್ಕು ಜನ, ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೆಕ್ಸ್ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಾಕತ್ತೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ನಿಂದ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡಿ, ನಾ ಏನಲ್ಲ ಐದು ಜನ ಅವ್ರ ಹಿರಿಯರು ನಾವೆಲ್ಲ ಕೂಡಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅವ್ರಿಗೆ ಎಲ್ಲ ಇವರೇನೋ ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗ್ಬಾರ್ದು. ಅವ್ರು ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ. ಈಗಾರು ರಮೇಶ್ ಕತ್ತಿ ಅವ್ರು ನಮ್ಮ ಜೊತೆಗಿದಾರೆ, ನಾವು ಅವ್ರ ಜೊತೆಗಿದ್ದೀವಿ. ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ರಮೇಶ್ ಕತ್ತಿ ಅವರು ಯಾಕೆ ಬಂದಿಲ್ಲ ಸರ್?
ಏನಂದ್ರಿ?
ರಮೇಶ್ ಕತ್ತಿ ಅವರು ಯಾಕೆ ಬಂದಿಲ್ಲ?
ಅಲ್ಲ, ರಮೇಶ್ ಕತ್ತಿ ಅವ್ರಂದ್ರೆ ಸೊ ಈಗ ಅವ್ರು ನೋಡ್ರಿ, ಈಗ ಮೋಸ್ಟ್ಲಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡೋ ಟೈಮ್ದಾಗ ಅವ್ರು ಡೆಫಿನೆಟ್ ಆಗಿ ಬರ್ತಾರೋ, ಅವರು ಪ್ರೆಸ್ ಕಾನ್ಫರೆನ್ಸ್ ಅವ್ರು ಕೂಡ್ತಾರೋ, ನಮ್ಮ ಜೊತೆಗಿರ್ತಾರೋ. ಮತ್ತು ಅದಕ್ಕೆ ಇವತ್ತು ಅವ್ರು ಯಾಕಂದ್ರೆ ರಾಜೀನಾಮೆ ಪತ್ರ ಅಲ್ಲಿ ಅಲ್ಲಿಂದ ಕೊಟ್ಟು ಕಳಿಸಿ ಅಂದ್ಕೊಂಡು ಬರೋಕ್ಕಾಗಿಲ್ಲ. ಮುಂದಿನ ದಿನಮಾನದಾಗ ನಿಮ್ಮ ಪ್ರೆಸ್ ಜೊತೆ ಡೆಫಿನೆಟ್ ಆಗಿ ಮಾತಾಡ್ತಾರೆ ಅವರು.
ಸರ್, ಈಗ ರಮೇಶ್ ಕತ್ತಿ ಅವರ ವಿರುದ್ಧ ಬಹಳಷ್ಟು ನಿರ್ದೇಶಕರ ಅಸಮಾಧಾನ ಇತ್ತು ಅನ್ನೋ ವಿಚಾರ ಜೊತೆಗೆ ನಿನ್ನೆ ಆದ ಏನು ನೀವು ಸಭೆ ಮಾಡಿದ್ರಿ ಕೆಲವೊಂದು ನಿರ್ದೇಶಕರು ಸೇರ್ಕೊಂಡು, ಅಲ್ಲಿ ಅಸಮಾಧಾನ ವ್ಯಕ್ತ ಆಯಿತು ಕೆಲವೊಂದು ವಿಚಾರದಾಗ.
ಹ್ಞೂ
ಅದೇ ಕಾರಣದಿಂದಾಗಿ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಚಾರ.
ಇಲ್ಲ ಇಲ್ಲ ನೋಡ್ರಿ, ನಾನು ನಿನ್ನೆ ನೀವೆಲ್ಲ ಮಾಧ್ಯಮ ಸ್ನೇಹಿತದಾಗ ಹೇಳಿನಿ, ಅಲ್ಲಿ ಮೆಂಬರ್ಶಿಪ್ ಇಶ್ಯೂ ವಿಚಾರ ಇದ್ದಾಗ ನಾವೆಲ್ಲ ಸೇರಿದ್ವಿ. ಕೆಲವೊಂದು ಜನ ಮೆಂಬರ್ ಆಗಿಲ್ಲ, ಅದಾಗಿತ್ತು, ಅದಕ್ಕೊಂದು ಸ್ವಲ್ಪ ಅಕಸ್ಮಾತ್ ಬೇಜಾರಿತ್ತು. ಅದಕ್ಕೂ ರಾಜೀನಾಮೆಗೆ ಅಂದ್ರೆ ಪ್ರಶ್ನೆನಿಲ್ಲ, ಸಂಬಂಧ ಇಲ್ಲ. ನಾ ಏನಿಲ್ಲ, ಎಲ್ಲರೂ ಕೂಡ ಅಂದ್ರೆ ಒಂದು ವರ್ಷ ಹೊಸದಾಗಿ ಅಧ್ಯಕ್ಷನ ಆಯ್ಕೆ ಮಾಡೋಣ ಅಂತೇಳಿ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ಟರು. ಮೆಂಬರ್ಶಿಪ್ ಇಶ್ಯೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವೆ ಬ್ಯಾಂಕ್ ನಡ್ಸೋತ್ನಾಗ ಎಲ್ಲ ಆದಾಗ. ಅದಕ್ಕೆ ಮೆಂಬರ್ಶಿಪ್ದಿಂದನೇ ಹಿಂಗಾಗೈತಿ ಮತ್ತೊಂದು ಹತ್ತಲ್ಲ, ಎಲ್ಲರೂ ಕೂಡಿ ಡಿಸಿಷನ್ ತೊಗೊಂಡ್ವಿ. ಮುಂದೆ ಒಂದು ಒಂದು ಮಾತು ಹೇಳ್ತೇನೆ, ಯಾಕಂದ್ರೆ ನಾವು ಎಲ್ಲ ಕೂಡಿ ಒಂದು ಸಂಸ್ಥೆ ನಡ್ಸೋತ್ನಾಗ ನೂರಕ್ಕೆ ನೂರು ನಮಗೆ ಕರೆಕ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ವ್ಯತ್ಯಾಸ ಅಸಮಾಧಾನ ಇದ್ದೇ ಇರ್ತಾವೆ. ಆದರೂ ಅದನ್ನು ಸರಿ ಮಾಡಿಸ್ಕೊಂಡು ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೆತನ ನಾವು ಆಡಳಿತ ನಡೆಸ್ತೀವಿ.
ಸರ್, ಈಗ ಕಳೆದ ವರ್ಷ ಮೂವತ್ತೈದು ಕೋಟಿಗೂ ಹೆಚ್ಚು ಲಾಭ ಮಾಡಿಕೊಟ್ಟಾರು ಅಂತಂದ್ರಿ, ಮತ್ತೆ ಯಾಕೆ ಬದಲಾವಣೆ ಯಾಕೆ ಮಾಡ್ತಾರೆ?
ಮೂವತ್ತು ಕೋಟಿ ಲಾಭ ಮಾಡಿಕೊ ಲಾಭ ಮಾಡಿದ್ದಾರೆ. ನಾನು ನಿಮ್ಗೆ ಅದಕ್ಕೆ ಫಸ್ಟ್ಗೆ ಹೇಳಿನಾರೆ, ನಾವೆಲ್ಲ ಹಿರಿಯರು ಸೇರಿ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ಸೇರಿ ಒಂದು ವರ್ಷಕ್ಕೆ ಮತ್ತೊಬ್ಬನ ಅಧ್ಯಕ್ಷ ಮಾಡೋಣ ಬಿಟ್ಟು ಕೊಡತ್ತೆ ಅವ್ರಿಗೆ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ರು ಅವ್ರು. ಅವ್ರೇನು ಬ್ಯಾಂಕ್ ಅಂದ್ರೆ ಸರಿ ನಡೆಸಿಲ್ಲ ಅದಕ್ಕಂತ ಆ ಪ್ರಶ್ನೆದಿಂದ ಅವ್ರು ತೆಗ್ದಿಲ್ಲ ಅಥವಾ ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಹೊಸ ಅಧ್ಯಕ್ಷ ಮಾಡೋಣ, ಯಾಕಂದ್ರೆ ನೋಡ್ರಿ ಅವರು ಸುಮಾರು ಒಂಬತ್ತು ವರ್ಷದಿಂದ ಈ ಬ್ಯಾಂಕಿನ ಅಧ್ಯಕ್ಷ ಕೆಲಸ ಮಾಡೋರು, ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ. ಅದಕ್ಕೆ ಇನ್ನೊಬ್ರನ್ನ ಮಾಡೋಣ, ಹೊಸಬ್ರಿಗೆ ಮತ್ತೆ ಅವಕಾಶ ಕೊಡೋದು, ಅದಕ್ಕೆ ಬಿಟ್ಟು ಕೊಟ್ಟಾರ. ಬ್ಯಾಂಕ್ ನಡೆಸಿದಾಗ ರಮೇಶ್ ಕತ್ತಿ ಅವ್ರು ಬ್ಯಾಂಕ್ನ ಅಗದಿ ಚೆನ್ನಾಗಿ ನಡೆಸ್ಯಾರು, ಮತ್ತು ಮುಂದಾರು ಅವ್ರ ಮಾರ್ಗದರ್ಶನ ಒಳಗೆ ಬ್ಯಾಂಕ್ ನಡೆಸ್ತೀವಿ ನಾವು.
ಸರ್,
ಸರ್ ಸರ್ ಇನ್ನೂ ಸರ್ ಇನ್ನೂ ಐದು ವರ್ಷ, ಇನ್ನೂ ಒಂದು ವರ್ಷ
ಸರ್, ಹೊಸ ಅಧ್ಯಕ್ಷರು ಯಾರು?
ಇನ್ನು ಒಂದು
ಬಾಕಿ ಇದೆ ಸರ್. ಇಂಥ ಸಂದರ್ಭದಲ್ಲಿ ಆ, ಸಹಕಾರ ಕ್ಷೇತ್ರದಲ್ಲಿ ಒಂದು ಬೇರೆ ತಪ್ಪು ಸಂದೇಶ ಹೋಗುತ್ತೆ ಸರ್. ಮತ್ತೆ ನೀವು ಹೇಳಿದ್ರಿ ಸರ್, ಭಿನ್ನಾಭಿಪ್ರಾಯ ಇತ್ತು, ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ.
ಅಲ್ಲ, ಹೊಸ ಇನ್ನೊಂದು
ಈ ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ಅಂತ ಬಹಿರಂಗವಾಗಿ ಹೇಳುವುದರ ಮೂಲಕ ಸರ್, ಅದರ ಒಳಗಡೆ ಏನೋ ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನ ಇದೆ ಅನ್ನುವಂಥದ್ದು ಇದೆ ಸರ್. ಯಾಕಂದ್ರೆ ನಿನ್ನೆನೆ ಸಭೆ ಸೇರಿದ್ರೆ, ಸಭೆ ಸೇರಿದ ಮರುದಿನನೇ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋದು ಆ, ಸಂದೇಶ ಬೇರೆ ಹೋಗ್ತಾ ಇದೆ ಸರ್.
ಹ್ಞೂ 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 ಅಲ್ಲ, ನಾ ಏನಿಲ್ಲ ರೀ, ಭಿನ್ನಾಭಿಪ್ರಾಯ ಸಂಸ್ಥೆ ಡೆಫಿನೆಟ್ ಆಗಿರ್ತಾವ್ರಿ, ನಾವು ಇಲ್ಲ ಅಂತ ಅನ್ನೋದಿಲ್ಲ ರೀ. ಅಂದ್ರೆ ಅದ ಒಂದು ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ರಲ್ಲ. ಈಗ ಸಂಸ್ಥೆ ನಡ್ಸೋತ್ನಾಗ ರೀ ನಾವೆಲ್ಲ ಒಂದು ಹತ್ತು ಕೆಲಸ ಐತಿ, ಹತ್ತು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಎರಡು ಕೆಲಸ ಅಸಮಾಧಾನ ಆಗ್ತೈತಿ, ಅದ ಭಿನ್ನಾಭಿಪ್ರಾಯ ಬರ್ತೈತಿ. ಅದು ಭಿನ್ನಾಭಿಪ್ರಾಯ ಐತಿ, ಅಸಮಾಧಾನ ಇದೆ, ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಡಲ್ಲ. ನೀವು ಹೇಳಿದ್ರೆ ಒಂದು ವರ್ಷ ಇದ್ದಾಗ ಕೊಟ್ಟ ತಪ್ಪು ಸಂದೇಶ ಹೋಗುತ್ತೆ. ಅದಕ್ಕೆ ಇನ್ನೊಬ್ರು ಹೊಸ ಮುಖ ಬರಲಿ, ಅವರು ಚಲೋ ಕೆಲಸ ಮಾಡಲಿ, ಈ ಉದ್ದೇಶದಿಂದ ನಾವು ಇದನ್ನು ರಿಸೈನ್ ಮಾಡಿಸಿದ್ದು ಅಂದ್ರೆ ಕೊಟ್ಟಾರ ಅವ್ರು ಬಿಟ್ಟು, ಅದನ್ನ ಬಿಟ್ಟು ಬೇರೆ ಯಾವುದೂ ರಾಜಕೀಯ ಇಲ್ಲ ಇದ್ರೊಳಗೆ.
ಸರ್, ನೀವು ಒಂದ್ ವರ್ಷ ಅವಧಿಯಲ್ಲಿ ಏನ್ ಸಾಧನೆ ಮಾಡ್ತಾರೆ ಸರ್?
ಸರ್, ಈಗ ಹೊಸ ಅಧ್ಯಕ್ಷ
ಮಾ ಬೇಕಾದ ಬೇಕಾದ ಮಾಡೋಕೆ, ಯಾಕಂದ್ರೆ ಕೋಆಪ್ರೇಟಿವ್ ಸಂಸ್ಥೆ ಇಲ್ರಿ.
ಏನ್ ಸಾಧನೆ ಮಾಡ್ತಾರೆ?
ಸೊ ಆರು ತಿಂಗಳು ಇದ್ರೆ ಸಾಕು, ಬೇಕಾದಂಥ ಡೆವಲಪ್ಮೆಂಟ್ ಮಾಡೋಕ್ಕಾಗ್ತೈತಿ. ಇಂಥ ದೊಡ್ಡ ಬ್ಯಾಂಕ್ ಇದೆ, ಇಷ್ಟು ದೊಡ್ಡ ಡಿಪಾಸಿಟ್ ಇದೆ. ಸೊ ಅದಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ ಇಷ್ಟು ಜನದ ನಂಬಿಕೆ ಇದೆ ರೈತರು ಗ್ರಾಹಕರಿಗೂ. ಆರು ತಿಂಗಳು ಹೊಸ ಅಧ್ಯಕ್ಷ ಸಿಕ್ಕರು ಇನ್ನೂ ಅವ್ರಿಗಿಂತ ಒಳ್ಳೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಈಗ ಉದಾಹರಣೆ ನಿಮ್ಗೊಂದು ಹೇಳೇ ಬಿಡ್ತೀವಿ. ಈಗ ನಮ್ದು ಮೊನ್ನೆ ಜನರಲ್ ಬಾಡಿ ಆಯಿತು, ಜನರಲ್ ಬಾಡಿ ಒಳಗೆ ನಾವು ಹೇಳಿದ್ದು ಮೂವತ್ತು ಕೋಟಿ ಲಾಭ ಆಗೈತೆ. ಈಗ ನಿಮಗೆಲ್ಲ ಹೊಸ ಅಧ್ಯಕ್ಷನ ಇಟ್ಕೊಂಡನ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮುಂದಿನ ವರ್ಷ ಐವತ್ತು ಕೋಟಿ ಲಾಭ ಮಾಡಿ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀವಿ ನಾವು ರೀ, ಹೊಸ ಅಧ್ಯಕ್ಷ ಇಟ್ಕೊಂಡು. ಅಂದ್ರೆ ಮಾಡ್ಬೋದು, ಎಲ್ಲರೂ ಸಹಕಾರ ಇದ್ರೆ ಅದು.
ಇನ್ನೊಂದ್ ಏನ್ ಪ್ರಾಬ್ಲಮ್ ಅಂದ್ರೆ ಸರ್,
ಸರ್, ಯಾವ ಬಣದವ್ರು ಆಗ್ತಾರೆ ಸರ್ ಮುಂದಿನ ಅಧ್ಯಕ್ಷ?
ಈಗ ದಯಮಾಡಿ ಯಾವುದು ಬನ ಅಲ್ರಿ ಇದ್ರೆ. ಮತ್ತು ಇನ್ನೊಂದು ಹೇಳ್ತನು, ಡಿ ಸಿ ಸಿ ಬ್ಯಾಂಕ್ ವಿಚಾರ ಅಥವಾ ಕೋಆಪ್ರೇಷನ್ ವಿಚಾರದಾಗ ಪಾರ್ಟಿ ಒಟ್ಟ ಇರೋದಿಲ್ಲ. ನಾವೆಲ್ಲ ಬಿ ಜೆ ಪಿಯವರು ಅದೀವಿ, ಕಾಂಗ್ರೆಸ್ ಅದಾವು, ಬೇರೆ ಅದರ್ ಪಾರ್ಟಿಯವ್ರು ಅದಾರು. ಈಗ ನಾ ಏನಿಲ್ಲ, ಯಾವುದು ಬನ ಅಲ್ಲ. ಈ ಇಶ್ಯೂದಾಗ ಉಸ್ತುವಾರಿ ಮಂತ್ರಿಯವರು ಅದಾರು, ಪ್ರಭಾಕರ್ ಕೋರೆ ಅವರು ಅದಾರು, ಲಕ್ಷ್ಮಣ್ ಸವದಿ ಅವರು ಅದಾರು, ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಎಲ್ಲರೂ ಕೂಡಿ ಗುಂಪಾಗಿ ಯಾವ ಬನ ಅನ್ನೋದ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ.
ಸರ್ ಇನ್ನೊಂದ್ ಏನ್ ಪ್ರಾಬ್ಲಮ್ ಸರ್ ಸರ್
ನಿಪ್ಪಾಣಿ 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 ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಮಾಡೋ ವಿಚಾರಕ್ಕೆ ಜೊಲ್ಲೆ ಅವರು ಮತ್ತು ರಮೇಶ್ ಕತ್ತಿ ಅವ್ರ ನಡುವೆ ಬಹಳ ದೊಡ್ಡ ಬಿರುಕು ಇತ್ತು ಅನ್ನೋದು ಅದಕ್ಕೆ ಕಾರಣ ಆಯ್ತಾ ಅಂತ.
ನಿನ್ನೆ ನಿಮಗೆ ಪ್ರೆಸ್ಗೆ ಅದ ಕ್ಲಿಯರ್ ಮಾಡಿದ್ದಾರೆ. ನಿಪ್ಪಾಣಿ ವಿಚಾರದಾಗ ಮೆಂಬರ್ಶಿಪ್ ಸಂಬಂಧ ಪ್ರಾಬ್ಲಮ್ ಇತ್ತು ಅಂತ ಹೇಳಿದಾರೆ. ಆ ಮೆಂಬರ್ಶಿಪ್ ಇಶ್ಯೂ ನಾವು ಬಿಟ್ಟು ಬಿಟ್ಟಿದ್ದೀವಿ ಈಗ. ಆ ಮೆಂಬರ್ಶಿಪ್ನಿಗೆ ನಾವು ಅದು ತಂದಿಲ್ಲನ. ಈಗ ಮೆಂಬರ್ಶಿಪ್ ಮುಂದೆ ಅಧ್ಯಕ್ಷ ಆದವರು ಅಥವಾ ಹಿರಿಯರು ಹೆಂಗೆ ಇರ್ತಾರೆ ಕೇಳಿ ಅದು ಸಾರ್ಟ್ ಔಟ್ ಮಾಡ್ತೇವೆ. ಅದು ಒಂದು ಸಣ್ಣ ಅಸಮಾಧಾನ ಇತ್ತು ನಿನ್ನೆ ಹೇಳಿದ್ದೀನಿ ನಿಮಗೆ. ಅದ್ರ
ಸರ್ ಎರಡನೇ ಬಾರಿ ರಮೇಶ್ ಕತ್ತಿ ಅಧ್ಯಕ್ಷರಾದಾಗ ಒಂದ್ ಮಾತು ಹೇಳಿದ್ರು, ನಾ ಅಧ್ಯಕ್ಷನ ಯಾವಾಗ ಅವ್ರು ನಾಲ್ಕುನೂರು ಕೋಟಿ ಠೇವಣಿ ವಾಪಸ್ ಹೋಗುತ್ತೆ, ಬ್ಯಾಂಕಿಗೆ ನಷ್ಟ ಆಗುತ್ತೆ ಅಂತ ಒಂದ್ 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 ಬಾರಿ ಹೇಳಿದ್ರು ಅವ್ರು.
ಏನು ಏನು ಹೇಳಿದ್ರಿ ಅಂದ್ರೆ?
ನಾಲ್ಕುನೂರು ಕೋಟಿ ರೂಪಾಯಿ ಠೇವಣಿ ಅವ್ರು ಅವ್ರ ಬೆಲ್ಟದಲ್ಲಿ ಇದೆ ಅಂತ.
ಹ್ಞೂ
ನಾ ಅಧ್ಯಕ್ಷ ಅಂತ ಹೇಳಿದ್ರೆ ಅವ್ರು ಠೇವಣಿ ವಾಪಸ್ ತಗೋತಾರೆ ಗ್ರಾಹಕರು,
ಹ್ಞೂ
ಆದ್ರೆ ಆ
ಅವಾಗ ಬ್ಯಾಂಕ್ ನಷ್ಟದಲ್ಲಿ ಬರ್ತೈತಿ ಅಂತ ಒಂದ್ ಮಾತು ಹೇಳಿದ್ರು.
ಹಾಂ ಒಂದು ಮಾತು ಹೇಳ್ರಿ, ಮೊನ್ನೆ ನಬಾರ್ಡ್ದಿಂದ ಮತ್ತೊಂದು ಕಡೆ ಅಮೌಂಟ್ ಬರೋಕೆ ನಮಗೆ ಲೇಟ್ ಆತು. ಉದಾಹರಣೆ ರಾಯಬಾಗ್ ರೈತರಿಗೆ ಎರಡು ನೂರ ಐವತ್ತು ಕೋಟಿ ನಾವು ಸಾಲ ಕೊಡಬೇಕಾಯ್ತು ರೈತರಿಗೆ, ಶಾರ್ಟೇಜ್ ಆತ. ಅವಾಗ ಬೀರೇಶ್ವರ ಸೊಸೈಟಿಯಿಂದ ಇವರೇ ಎರಡು ನೂರ ಐವತ್ತು ಕೋಟಿ ಅಲ್ಲಿ ಸಾಲ ಕೊಟ್ಟರು. ಹಂಗೆ ಅಂದ್ರೆ ಡಿಪಾಸಿಟ್ ಕೊಟ್ಟರು, ಡಿಪಾಸಿಟ್ ಎರಡು ನೂರ ಐವತ್ತು ಕೋಟಿ ಅಂದ್ರೆ ಒಂದೊಂದು ಕಡೆ ಎಲ್ಲಿ ವ್ಯತ್ಯಾಸ ತೆಗೆಯೋದು ಹಾಕೋದಿರ್ತದೆ.
ಅಂದ್ರೆ ಅವ್ರು ಅವ್ರ ಬೆಂಬಲಿಗರು ತಗೊಂಡ್ರೆ ನಡೀತೈತೆ ಅಂತ ನಿಮ್ಮ ಮಾತಿನ ಅರ್ಥ ಹೆಂಗೆ ಸರ್?
ಅಲ್ಲಲ್ಲ,
ಅಂದ್ರೆ ಇವ್ರು ಎರಡ್ನೂರು ಕೋಟಿ
ಈ ಯಾರಾದ್ರೂ ಕೊಡ್ಬೋದು ರೀ, ನಾವು ಅನ್ಬೇಡ, ನೀವು ಯಾರಾದ್ರೂ ಕೊಡ್ಬೋದು.
ಶಾ ಅಲ್ಲ, ಶಾರ್ಟೇಜ್ ಅವಾಗ ಬಂತು, ನಬಾರ್ಡ್ದಿಂದ ಬರಕ್ಕೆ ಲೇಟ್ ಆದರೂ ಕೊಟ್ಟರು. ಅದಕ್ಕೆ ನೀವು ಹೇಳಲ್ಲ, ಯಾವ ಕಾರಣಕ್ಕೂ ಯಾವ ಡಿಪಾಸಿಟು ಹೊಳ್ಳಿ ಹೋಗೋದಿಲ್ಲ. ಈ ಬ್ಯಾಂಕಿನ ಮ್ಯಾಗ ಗ್ರಾಹಕರು, ರೈತರದು ಎಲ್ಲರದು ನಂಬಿಕೆ ಇದೆ. ಅದಕ್ಕೆ ನೀವು ಹೇರೆಲ್ಲ ಒಬ್ಬರು ಅಧ್ಯಕ್ಷ ಇಳಿದ್ರೆ ಹೋದ್ರೆ ಬ್ಯಾ ಡಿಪ ಯಾವ ಕಾರಣಕ್ಕೂ ಇಲ್ಲ. ಇನ್ನೂ ಹೆಚ್ಚು ಡಿಪಾಸಿಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಎಲ್ಲರೂ ಸೇರಿ.
ಜೊಲ್ಲೆ ಅವ್ರು ಎರಡೂವರೆ ನೂರು ಕೋಟಿ ಠೇವಣಿ ಇಟ್ಟಾರ, ಸಾಲ ಕೊಟ್ಟಾರ ಸರ್.
ಅಲ್ಲ, ಈಗ ಅವ್ರದೇ ಆದ ಅವ್ರದೇ ಆದಂತ ಒಂದು ಬೆಂಬಲಿಗ.
ಒಂದ್ ನಿಮಿಷ, ಜೊಲ್ಲೆ ಅವ್ರು ಎರಡೂವರೆ ನೂರು ಕೋಟಿ ಠೇವಣಿ ಇಟ್ಟಾರ, ಸಾಲ ಕೊಟ್ಟಾರ ಸರ್ ಬ್ಯಾಂಕಿಗೆ.
ಡಿಪಾಸಿಟ್ ಇಟ್ಟಾರ,
ಡಿಪಾಸಿಟ್
ಡಿಪಾಸಿಟ್ ಮಾಡಿದ್ರು.
ಡಿಪಾಸಿಟ್
ನಾವು ಡಿಪಾಸಿಟ್ ಇಡ್ಬೇಕಲ್ಲ ನಾವು ಯಾರಾದರೂ.
ಅದೇ ಎಷ್ಟು ವರ್ಷ ಡಿಪಾಸಿಟ್ ಮಾಡಿದಾರೆ ಅದ್ರ ಲಿಮಿಟ್ ಇರ್ತಲ್ಲ ಸರ್.
ಅಲ್ಲ, ನಮ್ಮಂಗೆ ಅಲ್ಲಲ್ಲ ನಮ್ಮಂಗೆ ಭಾಳಷ್ಟು ಸೊಸೈಟಿ ಅವ್ರು ಇಟ್ಟಿದ್ದಾರೆ ಅಲ್ಲಿ
ಇಟ್ಟಿದ್ದಾರೆ.
ಅಲ್ಲಲ್ಲ ಸರ್, ನೀವು ದೊಡ್ಡ ಬ್ಯಾಂಕಿಗೆ ಕೊಟ್ಟಿದ್ದೀರಾ ಸರ್, ಲೋನ್ ಡಿಪಾಸಿಟ್ ಮಾಡಿದ್ದೀರಲ್ಲ, ಎಷ್ಟು ಲಿಮಿಟ್ ಇದೆ ಸರ್?
ಡಿಪಾಸಿಟ್ ಎಲ್ಲ. ಹ್ಞೂ
ಹತ್ತು ವರ್ಷ ಕೊಟ್ಟಿದ್ದೀರಾ, ಇಪ್ಪತ್ತು ವರ್ಷ ಡಿಪಾಸಿಟ್?
ಲಿಮಿಟ್ ಶಾರ್ಟ್ ಟರ್ಮ್ ಇರ್ತದೆ. ನಮ್ಮದು ರಿಸರ್ವ್ ಫಂಡ್ ಎಲ್ಲಾರು ಡಿ ಸಿ ಬ್ಯಾಂಕ್ನಾಗ ಇಡಬೇಕಾಗ್ತದ ಅಥವಾ ಕೋಆಪರೇಟಿವ್ ಬ್ಯಾಂಕ್ನಾಗ ಇಡಬೇಕಾಗ್ತದೆ.
ಹಾಂ ಸರ್.
ನ್ಯಾಷನಲೈಸ್ ಬ್ಯಾಂಕ್ನಾಗ ಇಟ್ಟರೆ ನಮಗೆ ಟ್ಯಾಕ್ಸ್ ಬರ್ತದೆ. ಅದಕ್ಕೆ ನಾವು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಬಿಜಾಪುರ ಡಿ ಸಿ ಆಯಿತು, ಬೆಳಗಾವಿ ಇದು ಬಾಗಲಕೋಟೆ ಇರ್ಬೋದು, ಎಲ್ಲ ಡಿ ಸಿ ಬ್ಯಾಂಕ್ನಲ್ಲಿ ನಾವು ಇಟ್ಟಿದ್ದೇವೆ. ಹಿಂಗೆ ನಮ್ಮಂಥ ಸೊಸೈಟಿಯವ್ರು ಭಾಳಷ್ಟು ಜನ ಇಟ್ಟಿದ್ದಾರೆ.
ಹಾಂ
ಈ ಜಿಲ್ಲೆದಾಗ ಎಷ್ಟು ಸೊಸೈಟಿ ಅದಾರಲ್ಲ ಎಲ್ಲರೂ ಇಟ್ಟಿದ್ದಾರೆ ಅವ್ರು. ನಾವು ಒಬ್ಬರ ಅಲ್ಲ, ನಮಗೆ ದೊಡ್ಡದೈತೆ ಅಂದ್ಕೂಡ ದೊಡ್ಡದಿರ್ತೀವಿ, ಸಣ್ಣ ಇದ್ದವ್ರು ಸಣ್ಣ ಇಡ್ತಾರೆ,
ಅಂದ್ರೆ ಎರಡೂವರೆ ನೂರು ಕೋಟಿ ಬಿಗ್ ಅಮೌಂಟ್ ಅಲ್ಲ, ಅದಕ್ಕೆ ಹೇಳಿದೆ.
ಸರ್, ಈಗ ಸರ್ ನಿರ್ದೇಶಕರನ್ನ ರಮೇಶ್ ಕತ್ತಿ ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ.
ಸಿಂಪಲ್.
ಹದಿನಾಲ್ಕು ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇರಲಿಲ್ಲ. ಯಾವ್ದಾದ್ರು ಸಾಲ ಕೊಡ್ಲಿಕ್ಕಾಗ್ಲಿ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಸಮಾಧಾನ ಇತ್ತು ಅಂತ ಅನ್ನೋದು ಇದು ಕೂಡ ಬಹಿರಂಗ ಚರ್ಚೆನೂ ಕೂಡ ಆಗ್ತಾ ಇದೆ ಸರ್ ಇದ್ರ ಬಗ್ಗೆ.
ಹ್ಞೂ ಅಲ್ಲಲ್ಲ, ಡೈರೆಕ್ಟ್ರಿಗೆ ಅಸಮ್ ಅಂದ್ರೆ ವಿಶ್ವಾಸ ತೊಗೊಂಡು ಹೋಗಿಲ್ಲ ಅಲ್ಲ, ಮಾಡಿರ್ತಾರೆ. ನಾ ಏನಿಲ್ಲ, ಹತ್ತು ಕೆಲಸ ಹೇಳಿದಾಗ ಹತ್ತು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಅಸಮಾಧಾನ ಇದ್ದೇ ಇರ್ತೈತಿ. ಅದ ಒಂದು ಅಸಮಾಧಾನ, ಅದ ಒಂದು ಇಶ್ಯೂದಿಂದ ಅವ್ರನ್ನ ಅಧ್ಯಕ್ಷ ಸ್ಥಾನ ತೆಗೆದು ಅನ್ನೋದು ತಪ್ಪು ರೀ. ಅದಕ್ಕೆ ಆ ಸಂದೇಶ, ಯಾಕಂದ್ರೆ ಅವರು ಬೆಳಗಿಂದೆಲ್ಲ ನಾನು ರಮೇಶ್ ಕತ್ತಿ ಅವರು ನನಗೆ ಫೋನ್ ಮಾಡ್ರೆ, ಏ ಬಾಲ್ಚಂದ್ ಫೋ ಟಿ ವ್ಯಾಗೆಲ್ಲ ಈ ಥರ ಕೊಡತ್ತಾರು ಹೆಂಗೆ ಅಂತೇಳಿ ಪಾಪ ಅವರು ಬೇಜಾರು ಮಾಡ್ಕೊಂಡಾರ. ಸುಮ್ಮನೆ ನಾನು ಇಲ್ಲ, ನಾವು ಪ್ರೆಸ್ ಕಾನ್ ಮಾಡತ್ತೀವಿ, ನೀವು ನೋಡ್ರಿ ಬೇಕಾದ್ರೆ ಪ್ರೆಸ್ ಕಾನ್ಫರೆನ್ಸು, ಆಮೇಲೆ ಬೇಕಾದ್ರೆ ರಿಯಾಕ್ಟ್ ಮಾಡಿರ್ತಾರೆ. ಅವ್ರಿಗೂ ಫೋನ್ ಅಲ್ಲಲ್ಲ ಅಲ್ಲ, ಈಗ ರೀ ಈಗ ಇಲ್ದ ಬೇರೆ ಬೇರೆ ಥರ ನ್ಯೂಸ್ ಹೋದ್ರೆ ಅವ್ರು ನೋಡಿದಾಗ ಬೇಜಾರು ಅವ್ರು ಡೆಫಿನೆಟಾಗಿ ಆಗ್ತೈತಲ್ಲ.
ಅಲ್ಲ, ಬೇಜಾರು ಇರ್ಲಿಲ್ಲ ಅಂದ್ರೆ ಮಾಧ್ಯಮದ ಮುಂದೆ ಬರ್ಬೋದಿತ್ತು ರಮೇಶ್ ಕತ್ತಿ ಅವರು.
ಆ ಥರ ಏನೋ ಆಗಿತ್ತು, ಅದೇ ಥರ ಇದ್ದರೆ ರಿಸೈನ್ ಕೊಟ್ಟಿದ್ರೆ ಮಾತು ಬೇರೆ ರೀ. ಈಗ ಆ ಥರ ಏನೂ ಇಲ್ಲ, ಹಿರಿಯರು ಡೈರೆಕ್ಟ್ ಎಲ್ಲ ಕೂಡ ಒಂದು ನಿರ್ಣಯ ತೊಗೊಂಡು ಒಂದು ವರ್ಷ ಬೇರೆದವ್ರು ಮಾಡ್ತು ಬಿಟ್ಟು ಕೊಡತ್ತೆ ನಾವು ರಿಕ್ವೆಸ್ಟ್ ಮಾಡಿದಾಗ ಅವ್ರು ಬಿಟ್ಟು ಕೊಟ್ಟಾಗ ರೀ ರಮೇಶ್ ಕತ್ತಿ ಅವ್ರು ಹೆದರಿ ಬಿಟ್ಟು ಕೊಟ್ಟರು, ಹಂಗೆ ಕೊಟ್ರು ಅಂದ್ರೆ
ಅಲ್ಲ, ಇದನ್ನ ಇದೇ ಮಾತನ್ನ ರಮೇಶ್ ಕತ್ತಿ ಅವರು ಹೇಳಿದ್ರೆ ಬೇರೆ ಸಂದೇಶ ಇರೋದು.
ಹೇಳ್ತಾರೆ. ಇನ್ನೊಂದು ಇನ್ನೊಂದು ವಾರದಾಗ ಹೇಳ್ತಾರಲ್ಲ ಅವ್ರು.
ಇಲ್ಲ, ಅವರು ಹೇಳ್ಬೋದಲ್ಲ, ಅವರು ಹೇಳ್ಬೋದು, ಅವ್ರೇನು ಹೇಳಲಿಕ್ಕತ್ತಲ್ಲ.
ಈಗ ರಮೇಶ್ ಕತ್ತಿ ಅವ್ರದ್ದು ಅವ್ರದೇ ಆದಂತ ಕೆಲವೊಂದಿಷ್ಟು ಬೆಂಬಲಿಗರು ಅವರೆಲ್ಲ ಠೇವಣಿ ಏನ್ ಇಟ್ಟಾರಲ್ಲ, ಸೊ ಅವರೆಲ್ಲ ನಾಳೆ ಬಂದು ಬ್ಯಾಂಕ್ ಮುಂದೆ ನಿಂದಿರ್ಬೋದು.
ಹ್ಞೂ
ಯಾಕಂದ್ರೆ ಈಗ ಒಂದಲ್ಲ ಒಂದು ಬ್ಯಾ ಸಹಕಾರಿ ಇದ್ರೊಳಗೆ ಕೇಸ್ಗಳಾಗ್ತಾ ಇದಾವೆ, ಗೋಕಾಕ್ ಆಗಿರ್ಬೋದು ಕೆಲವೊಂದಿಷ್ಟು ಕಡೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಏನೋ ಇಲ್ಲಿ ಗದ್ದಲ ನಡೆದದ ಅನ್ನುವಂಥದ್ದನ್ನ ಇಟ್ಕೊಂಡು,
ಇಲ್ಲ, ಗದ್ದಲ ಏನೂ ನಡೆದಿಲ್ಲ, ಎಲ್ಲ ಸುಸೂತ್ರವಾಗಿ ನಡೆದದ.
ಗದ್ಲು
ಯಾರೂ ಅಧ್ಯಕ್ಷರು ಚೇಂಜ್ ಆಗಲಿ ಅಥವಾ ನಿರ್ದೇಶಕ ಚೇಂಜ್ ಆಗಿದ್ರೆ ಬ್ಯಾಂಕ್ ಮ್ಯಾಗ ವಿಶ್ವಾಸ ಕಳ್ಕೊಳ್ಳೋದಿಲ್ಲ. ಅದ್ರಾಗ ದೊಡ್ಡ bank Belagavi D C C bank ಈಗಾಗಲೇ ಆರು ಸಾವಿರ ಕೋಟಿ ಅಟ್ಟದ. ಇನ್ನೂ ಕೂಡ ಹೆಚ್ಚಿನ ಜನ ಯಾರೋ ಬರ್ತಿರ್ತಾರೋ ಹೋಗ್ತಿರ್ತಾರೋ, ಇದು ಸರ್ವಸಾಮಾನ್ಯವಾಗಿ ನಡೆದ ವಿಷಯ ಅದು.
ಅಲ್ಲ, ರಮೇಶ್ ಕತ್ತಿ ಅವರ ನಾಲ್ಕುನೂರು ಕೋಟಿ ರೂಪಾಯಿ ನಮ್ಮ ನಾನೇನಾದ್ರೂ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಅಷ್ಟು ಜನ ಠೇವಣಿ ತಕ್ಕೋತಾರ ಅನ್ನುವಂಥದ್ದು.
ಎಲ್ಲೂ ಏನು ಕಮ್ಮಿ ಇಲ್ಲ. ಅವ್ರು ಮತ್ತು ಅವ್ರು ಮತ್ತು ಅವರು ಒಬ್ಬ ಸಹಕಾರ ತಳಹದಿ ಮ್ಯಾಗ ಬೆಳೆದವರು, ಅವರು ಆ ಥರ ಮಾಡೋದಿಲ್ಲ. ನಿಮ್ಮ ತಪ್ಪು ಕಲ್ಪನೆ ಅದು ಯಾರೂ ಮಾಡೋದಿಲ್ಲ.
ಯಾರೂ ಮಾಡೋದಿಲ್ಲ. ಮತ್ತು ನಿಮಗೇನಿಲ್ಲ ರೀ, ಯಾವುದೋ ಮತ್ತು ಒಂದು ಇಶ್ಯೂಕ್ಕೆ ಡಿಪಾಸಿಟ್ ಹಿಂದೆ ಹೋಗ್ತೈತಿ ಬರ್ತೈತಿ ಅಂದ್ರೆ ಎಲ್ಲ ಸುಳ್ಳು. ಅವ್ರು ರೂಟೀನ್ದಾಗ ಇರ್ತಾವ್ರಿ, ಎಲ್ಲ ಬರ್ತಿರ್ತಾವೆ, ಇವ್ರು ಕೊಡ್ತಾವ್ರು ಮತ್ತು ಆರು ತಿಂಗಳು ವಾಪಸ್ ಹೋಗ್ತಾರೆ. ಅದಕ್ಕೆ ಡಿಪಾಸಿಟ್ ಯಾವುದೂ ಇಫೆಕ್ಟ್ ಆಗೋಲ್ಲ. ಮುಂದಿನ ಜನರಲ್ ಬಾಡಿಗೆ ಮೂವತ್ತು ಕೋಟಿದು ಐವತ್ತು ಕೋಟಿ ಲಾಭ ಆಗ್ತೈತಿ. ಇನ್ನೂ ಹೆಚ್ಚು ಡಿಪಾಸಿಟೇ ಮಾಡೋಕೆ ಪ್ರಯತ್ನ, ನೌಕರಸ್ಥರೆಲ್ಲ ಹೆಚ್ಚು ದುಡಿಯಾಕೆ ರೆಡಿ ಅದಾರು. ಹೆಚ್ಚು ನಾವು ಲಾಭ ಮಾಡ್ತೀವಿ, ಡಿಪಾಸಿಟ್ ಹೆಚ್ಚು ಮಾಡಿ ತಮಗೆ ತೋರಿಸ್ತೀವಿ ರೀ.
ಸರ್, ಈಗ ಬೇಕಾದ
ಬೇಕಾ ಬಿಟ್ಟಿದ್ರೆ ಕೆಲವೊಂದು ಕೆಲವೊಂದು ಅಮೌಂಟ್ ನೀವು ಇಟ್ಕೊಂಡು ಕೊಡೋಕ್ಕಾಗಲ್ಲ, ಅರಿವಾಗ ಲೋನ್ ಕೊಡ್ಬೇಕಾಗ್ತೈತೆ.
ಎಲ್ಲ ಕಾಯ್ದೆ ಕರೆಕ್ಟ್ ಇದ್ದಲ್ಲೇ ಸಾಲ ಕೊಟ್ಟಿದ್ದಾರೆ.
ಯಾಕಂದ್ರೆ
ಅದು ಯಾರೂ ಆರೋಪ ಮಾಡಿಲ್ಲ ಮತ್ತು ಯಾರೂ ಮಾಡಕತ್ತಿಲ್ಲ ಅದು.
ಸರ್,
ಈಗ ಹೊಸ ಅಧ್ಯಕ್ಷರು ಡಿಕ್ಲೇರ್ ಯಾವಾಗ ಮಾಡ್ತಾರೆ?
ಸರ್, ಈಗ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಏನಾದರೂ ಪತ್ರ
ಸರ್, ಅನೇಕ ಸಕ್ಕರೆ ಕಾರ್ಖಾನೆಗಳು
ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡ್ತೀವಿ ಅನ್ನುವಂಥದ್ದು.
ಒಂದನೇ ಇಲ್ಲ ಇಲ್ಲ, ಆ ಥರ ಅವಿಶ್ವಾಸ ಮನ್ನಣೆ ಮಾಡ್ಬೇಕಂತ ಯಾರೂ ಆ ಥರ ವಿಚಾರ ಇಲ್ಲ.
ಇಲ್ಲ ಇಲ್ಲ. ಆ ಥರ ಏನು
ಆ ಥರ ರೂಮರು ಸುದ್ದಿ ಅದು ಎಲ್ಲ ಬೆಳಗಿಂದ ಎದ್ದಿದ್ದಾರೆ. ಅವಿಶ್ವಾಸ ನಿರ್ಣಯ ಮಾಡಿಸೋರಿದ್ರು ಅದಕ್ಕೆ ಆ ಥರ ಏನೂ ವಿಚಾರ ಮಾಡಲ್ಲ, ನಮ್ಮ ತಲೆನೇ ಹಾಕಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ವು ನಿನ್ನ ರಾತ್ರಿ ಅವರು, ಆಮ್ಯಾಗ ಇವತ್ತು ಅವರ ರಿಸೈನ್ ಕೊಟ್ಟು ಕಳ್ಸತ್ತೀನಿ ಮಾಡ್ಕೇಸಿ ಮುಂದಿನ ಅಧ್ಯಕ್ಷ ಆಯ್ಕೆ ಮಾಡ್ದಂಗೆ ಎಲ್ಲರೂ ಕೂಡಿ ಮಾಡೋಣ ಅವರೇ ಹೇಳಿದ್ರು.
ಸರ್, ಅನೇಕ ಸಕ್ಕರೆ ಕಾರ್ಖಾನೆಗಳು ಸರ್ ಅನೇಕ ಸಕ್ಕರೆ ಕಾರ್ಖಾನೆಗಳಿಗೆ ಡಿ ಸಿ ಸಿ ಬ್ಯಾಂಕ್ ಇಂದ ಸಾಲ ಕೊಟ್ಟಿದ್ರೆ ಇಲ್ಲಿವರೆಗೂ ರಿಕವರಿ ಮಾಡ್ಕೊಂಡಿಲ್ಲ. ಇದ್ರ ಉದ್ದೇಶ ಏನಂತ ಹೇಳಿ ಗೊಂದಲ ಆಗ್ತಾ ಇದೆ.
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರಿಕವರಿ ಚೆನ್ನಾಗಿದೆ. ನೀವು ರೆಕಾರ್ಡ್ ಮ್ಯಾಗ ನೋಡ್ಬೇಕು. ಒಂದು ಅರ್ಧ ಎಲ್ಲೇ ಒಂದು ಅರ್ಧ ಉಳಿದಿರ್ಬೋದು.
ಅಲ್ಲ, ನೀವಂತೂ ಇಲ್ಲಿವರೆಗೂ ಯಾವ ಶ್ವೇತಪತ್ರನೂ ಹೊರಡಿಸಿಲ್ಲ.
ಅಲ್ಲ, ಶ್ವೇತಪತ್ರ ಬ್ಯಾಲೆನ್ಸ್ ಶೀಟ್ನಲ್ಲಿ ಬರ್ತದಲ್ಲ. ಎವ್ರಿ ಇಯರ್ ಆ್ಯನ್ಯುವಲ್ ಜನರಲ್ ಬಾಡಿಗೆ ನೋಡ್ರಿ, ಬ್ಯಾಲೆನ್ಸ್ ಶೀಟ್ ಏನು ಬುಕ್ ಬರ್ತದ, ಆಡಿಟ್ ಕಾಪಿನೂ ಬರ್ತದ ಅದು.
ಜನರಲ್ ಬಾಡಿ ಐತಿ, ಆಡಿಟ್ ಕಾಪಿ ನೀವು ಯಾವ ಬೇಕಾದಾಗ ಇಲ್ಲ ಕೊಡ್ತು. ಪ್ರತಿ ವರ್ಷನೂ ಆಡಿಟ್ ಕಾಪಿ ಕೊಟ್ಟೆ ಕೊಡ್ತೇವೆ.
Sir, ಸರ್, ಲಾಸ್ಟ್ ಇಯರ್ ಸಿಬ್ಬಂದಿ ನೇಮಕಾತಿಯಲ್ಲಿ ಒಂದು ಆರೋಪ ಕೇಳಿ ಬಂದಿತ್ತು. ಅದನ್ನ ಇನ್ಕ್ವೈರಿ ಕೊಡ್ತಂತ ಲಾಸ್ಟ್ ಟೈಮ್ ಅಧ್ಯಕ್ಷ ಬಂದಿದ್ರು. ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ, ನಾ ಯಾವುದೋ ದುಡ್ಡು ತಗೊಂಡಿಲ್ಲ ಅಂತ. ಬಟ್ ಅವ್ರು ಇನ್ಕ್ವೈರಿ ಕೊಟ್ಟರೆ ಇಲ್ಲ ಗೊತ್ತಿಲ್ಲ.
ಇಲ್ಲಿ ಕೊಟ್ಟಿರ್ ಕೊಟ್ಟು ಮಾಡಿಸಿರ್ಬೋದು ಅವಾಗ. ಇದು ಯಾವಾಗಿಂದ ಯಾವಾಗ ಕೇಳಿದ್ರೆ ಇದು ಹತ್ತು ವರ್ಷ ಆದ ನಂತರ ಅವಾಗ ಮಾಡಿರ್ಬೋದು ಅವಾಗ.
Two years
two years back ಯಾವಾಗ ಅಪಾಯಿಂಟ್ಮೆಂಟ್ ಮಾಡೇ ಇಲ್ಲ. ಟೂ ಇಯರ್ಸ್ appointment ಮಾಡೇ ಇಲ್ಲ.
Five years ಫೈವ್ ಇಯರ್ಸ್ ಬ್ಯಾಕ್ ಒಬ್ರು ಅಲಿಗೇಷನ್ ಮಾಡಿದ್ರು. ಕೋಆಪರೇಟಿವ್ ಮಿನಿಸ್ಟರ್ ಬಂಡೆಪ್ಪ ಕಾಶಪ್ಪನವ್ರು ಇದ್ರು, ಅವಾಗ ಅಲಿಗೇಷನ್ ಮಾಡಿದ್ರು. ಅವ್ರು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಕೊಡಂದ್ರು. ಎನ್ಕ್ವೈರಿ ಮಾಡಿ ಸುಳ್ಳು ಐತೆ ಅಂತ ಅವಾಗ ಕೊಟ್ಟಿದ್ದಾರೆ ಅದು.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ನಿರಂತರವಾಗಿ ಹತ್ತು ವರ್ಷ ಕಾಲದ ಆದ್ರೆ ಅದು ಮುಂದೆ ಆಗಬಾರ್ದು ಅಂತ ಏನಾದ್ರು ಬೈಲಾದಲ್ಲಿ
ಇಲ್ಲ ಇಲ್ಲ, ಏನು ಕಂಟಿನ್ಯೂಸ್ ಆಗಿ ಎಷ್ಟು ಬೇಕಾದಷ್ಟು ಇರ್ಬೋದು. ಮೊದಲು ಇತ್ತದ ಆರು ವರ್ಷಕ್ಕೆ.
ಈಗ ನೀನೇ ಈಗ ನೀನೇ ಹೇಳ್ಬಿಡಿ ಯಾರು ಮಾಡೋದು. ಈಗ ನೀನೇ ಹೇಳ್ಬಿಡಿ, ಇಲ್ಲಿ ಕೂತಾರ ಯಾರು ಮಾಡೋದು ಹೇಳ್ಬಿಡಿ. ಸೊ ಹೊಸ ಅಧ್ಯಕ್ಷನ ಆಯ್ಕೆನ ಹೇಳಲ್ಲ. ಈಗೆಲ್ಲ ಐದು ಜನ ಹಿರಿಯರು ಅಲ್ಲ, ಹೊಸ ಅಧ್ಯಕ್ಷ ತಾವು ಹೇಳಿರಲ್ಲ, ಪ್ರಸ್ತಾವ ಮಾಡಿ.
ತಿಂಗಳು ಅಕ್ಟೋಬರ್ ಎಂಡ್ ಅಂತ ಹೇಳಿ.
ಐದು ಜನ ಹಿರಿಯರ್ದಾರು, ಅವ್ರು ಹಿರಿಯರು ಕುಂತು ಅವ್ರ ಮುಂದೆ ಪ್ರಸ್ತಾವ ಮಾಡ್ತೀವಿ, ಇರ್ತೀವಿ. ಅವರೆಲ್ಲ ಕೂಡಿ ಯಾರನ್ನ ಹೇಳ್ತಾರೋ ಅವ್ರನ್ನ ಅಧ್ಯಕ್ಷ ಆಯ್ಕೆ ಮಾಡ್ತಾರೆ.
ನೀವು ಆಗಿ ಅಂತ ಹೇಳಿದ್ರಿ ಸರ್.
ನಮಗೆ ಯಾಕೆ ಬರೋದಿಲ್ಲ? ಡೈರೆಕ್ಟರ್ ಇಲ್ಲ, ನಾ ಬೋರ್ಡ್ ನಾ ಬೋ ಅಲ್ಲಲ್ಲ, ಬೋರ್ಡ್ ಆಫ್ ಡೈರೆಕ್ಟರ್ ಇಲ್ಲ ಅಂತಲೂ ಆಗೋ ಪ್ರಶ್ನೆನೇ ಬರೋದಿಲ್ಲ ರೀ.
ಒಬ್ರು ಯಾರಾದ್ರೂ ರಾಜೀನಾಮೆ ಕೊಡಿಸಿ ನೀವು ಆಗಿ.
ಬಾಲಚಂದ್ ಜಾರಕಿಹೊಳಿ, ಜಾರಕಿಹೊಳಿ ಫ್ಯಾಮಿಲಿ ಯಾರೂ ನಾವು ಅಧ್ಯಕ್ಷ ಆಗೋದಿಲ್ಲ. ಮುಗೀತ್ರಿ.
Thank you.
Thank you, thank you, thank you. ಎಲ್ಲರಿಗೂ ಧನ್ಯವಾದ ರೀ. ಕೂಡ್ರಿ.
ಉಪಾಧ್ಯಕ್ಷರು ಅಧ್ಯಕ್ಷರಾಗಿರ್ತಾರ?
ಸದ್ಯಕ್ಕೆ.
ಸದ್ಯಕ್ಕೆ ಆಕ್ಟಿಂಗ್ ಆಕ್ಟಿಂಗ್
ಅಪ್ ಟು ಹದಿನೈದು ಹದಿನೈದು ದಿನ ಇನ್ನೂ ಅಧ್ಯಕ್ಷ ಅವಾಗ ಇರ್ತಾರೆ. ಅಪ್ ಟು ಪೊಸೆಷನ್ ಆದ ಕೂಡಲೇ ಅಧ್ಯಕ್ಷ ಇದ್ದಾಗ ಹದಿನೈದು ದಿನ ಕಂಟಿನ್ಯೂಷನ್ ಇರ್ತಾರೆ. ಮತ್ತು ಅವಾಗ ಉಪಾಧ್ಯಕ್ಷ ಟೇಕ್ ಇರ್ತಾರೆ. ವಿದಿನ್ ಆಫ್ ಒಂದು ಮಂತ್ ಒಳಗೆ ಕ್ಲಿಯರ್ ಆಗ್ತಾರೆ.
ಅವಿರೋಧ ಆಯ್ಕೆ
ಯಾವ ಇರೋದು?
ಯಾವ ಕಾರಣಕ್ಕೂ ಎಲೆಕ್ಷನ್ ಆಗೋದಿಲ್ಲ.
ಯಾವ ಕಾರಣಕ್ಕೂ ಎಲೆಕ್ಷನ್.
ಸರ್, ಇದು ಏನು ಜಿಲ್ಲೆಯ ರಾಜಕಾರಣದ ಮೇಲೆ ಏನಾದರೂ ಪ್ರಭಾವ ಬೀರ್ಬೋದಾ ಸರ್?
ಈ ಬೆಳವಣಿಗೆ
ಬೀಳುದಿಲ್ಲ ಅಲ್ರಿ, ಯಾಕಂದ್ರೆ ರೀ ಮತ್ತೀಗ ಬೀಳಾಕ ಯಾವ ಇಲೆಕ್ಷನು ಇಲ್ಲಲ್ಲ ರೀ ಹಿಂಗ.
ಸರ್, ನವೆಂಬರ್ ಮೂವತ್ತು ಲಾಸ್ಟ್ ಹೊಸ ಮೆಂಬರ್ಶಿಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಲಿಕ್ಕೆ ಅಂದ್ರೆ ನವೆಂಬರ್ ಮೂವತ್ತು ಕಡೆ ದಿನ ಇದೆ
ಅಲ್ಲ, ಲೋಕಸಭಾ ಚುನಾವಣೆಯಲ್ಲಿ ವಿರೋಧಿಗಳಿದ್ದವ್ರು ಇದ್ರಾಗೆಲ್ಲ ಒಂದಾಗ್ಬಿಟ್ರೆ ಸರ್, ಅದಕ್ಕೆ ಈಗ
ಹಾಂ,
ಹೊಸ ಮೆಂಬರ್ಶಿಪ್ ಮಾಡ್ಲಿಕ್ಕೆ.
ಅದು ಕಂಟಿನ್ಯೂಸ್ ಇರ್ತದಲ್ಲ, ಅದೆಲ್ಲ ಎಲ್ಲ
ಅಂದ್ರೆ ಇಯರ್ ಎಂಡ್ ಎಲ್ಲ
ಲೋಕಸಭೆ
ತಾಲೂಕು ಎಲ್ಲ ತಾಲೂಕಿನಿಂದ
ನವೆಂಬರ್
ಲೋಕಸಭಾ ಚುನಾವಣೆ ಒಳಗೆ
ಎಲ್ಲ ಕಡೆ ಬಂದದ್ದು ಮಾಡಿರ್ತಾರೆ.
ಇವಾಗ
ಅಂದ್ರೆ ಈಗ ಸ್ಟಾರ್ಟ್ ಆಗುತ್ತೆ.
ವಿರೋಧಿಗಳಂತ ಇದ್ದವರು ಈ ಒಂದು ಡಿಸಿಸಿ ಬ್ಯಾಂಕ್ ವಿಚಾರದಾಗ ಒಂದಾಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಇಲ್ಲ, ಸ್ಟಾರ್ಟ್ ಕಂಟಿನ್ಯೂಸ್ ಇರ್ತದೆ ಅದು ಯಾವಾಗಲೂ ಕೂಡ. ಅದೇ ನವಂಬರ್ ಲಾಸ್ಟ್ ಡೇಟ್ ಏನಿಲ್ಲ, ಅದು ಎಲೆಕ್ಷನ್ ಮುಂದಿನ ವರ್ಷ ಎಲೆಕ್ಷನ್
ಸರ್ಕಾರದಾಗ ಎಲ್ಲ ಅಸಾಧ್ಯ.
ಈಗ ಏನು ಮಾಡೋಕ್ಕಾಗೋದಿಲ್ಲ ರೀ.
ಡಿಕ್ಲೇರ್ ಆಗುವವರೆಗೆ ಇರ್ತದೆ ಮೆಂಬರ್ಶಿಪ್.
ಇಲ್ಲಿ ಕೆಲವೊಂದು ಔಷಧಕ್ಕೆ ಸೈಡ್ ಎಫೆಕ್ಟ್ ಹಾಕೋ, ಇದು ಡೈರೆಕ್ಟ್ ಎಫೆಕ್ಟ್ ಆತಲ್ಲ.
ಅಂದ್ರೆ
ಸರ್, ಸೌದಿ ಅವ್ರು ಏನು ಹೇಳಿದ್ರು?
ಏ ಅಲ್ಲ, ಅವ್ರ ಜೊತೆನೂ ಮಾತಾಡಿದ್ರು ಅವ್.
ಅವ್ರ ಜೊತೆ ಮಾತಾಡಿ ಎಲ್ಲ
ಈಗ ನಾ ಏನಿಲ್ಲ ರೀ, ಎಲ್ಲರ ಜೊತೆ ಹಿರಿಯರ ಜೊತೆ ಮಾತಾಡೇನ ಡಿಸಿಷನ್ ತು. ನಿನ್ನ ಫೋನ್ಯಾಗ ಅವ್ರು ಇರಾಕಿಲ್ಲ, ಇಲ್ಲಿ ಫೋನ್ಯಾಗ ಮಾತಾಡಿದ್ರು. ಅದಕ್ಕೆ ಈಗ ಹೇರಿಲ್ಲ, ಮುಂದಿನ ಆಯ್ಕೆ ಅಕ್ಟೋಬರ್ ಅಕ್ಟೋಬರ್ ಎಂಡ್ ಒಳಗೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಅವರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರು, ಐದು ಜನ ಹಿರಿಯರನ್ನ ಕೂಡಿಸಿ ಯಾರ್ಯಾರು ಒಬ್ಬರು ಇಬ್ಬರು ಪ್ರಪೋಸ್ ಮಾಡ್ತಾವ್ರು, ಯಾವ್ದು ಹೇಳ್ತಾರೆ ಅವ್ರನ್ನ ಅಧ್ಯಕ್ಷ ಮಾಡಿ ಕೂಡಿಸ್ತೀವಿ ರೀ.
ಎಲ್ಲರೂ ಸೇರೇ ಮಾಡ್ತಾರೆ.
ಸರ್, ರಮೇಶ್ ಕತ್ತಿ ಅವರು ಕೇಳಿದ್ರೆ ನಮ್ಮ ನಿರ್ಧಾರವನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೇಳಿರ್ತೇವೆ, ತೀರ್ಮಾನ ತೆಗೆದುಕೊಳ್ತೇವೆ ಅನ್ನುವಂಥದ್ದು. ಈಗ
ಈಗ ಯಾರಾದ್ರೂ ಕೇಳೋದಿಲ್ಲ, ಅದು ಉಸ್ತುವಾರಿ ಮಂತ್ರಿಯವರು ಉಸ್ತುವಾರಿ ಮಂತ್ರಿ ಅನ್ನೋದು ಯಾವ ಪಕ್ಷದವ್ರು ಇದ್ರೂ ಕೂಡ ಅವ್ರು ಕೇಳೇ ಮಾಡ್ತಾರೆ.
ನಾವು
ಇಲ್ಲ ಅನ್ನೋ ಏನಿಲ್ಲ, ಕೋಆಪ್ಟಿವ್ ವಿಚಾರದಾಗ ಸೊ ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕಾಗ್ತೈತೆ ರೀ. ಸೊ ಮಾಡ್ಕೊಂಡು ಯಾವ ಸರ್ಕಾರ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಕಾಂಗ್ರೆಸ್ ಅವ್ರು ನಮ್ಗೆ ಕೇಳ್ತಾರೆ ಈ ವಿಚಾರದಾಗ. ಈಗ ನಾವು ಬಿ ಜೆ ಪಿ ಇದ್ರು ಕಾಂಗ್ರೆಸ್ ಅವ್ರನ್ನ ಕೇಳಿ ಮಾಡ್ತೀವಿ ಅಂದ್ರೆ ಸರ್ಕಾರ ಇರ್ತೈತಿ, ಅವರೆಲ್ಲ ಸಹಕಾರ ಬೇಕಾಗ್ತೈತಿ ಮುಂದೆ ಸಂಸ್ಥೆಗಳು ನಡ್ಸಾಕ್ರೆ.
ಸರ್, ಈಗ ನಿಪ್ಪಾಣಿ ಕ್ಷೇತ್ರದಲ್ಲಿ ಸದಸ್ಯರ ಆ, ನೇಮಕದಲ್ಲಿ ಗೊಂದಲ ಇರೋದು ಯಾಕೆ ಸರ್? ಅಂದ್ರೆ ಉತ್ತಮ್ ಪಾಟೀಲ್ ಅವ್ರಿಗೆ ಕೊಟ್ರೆ ಬೇಡ ಅಂತ ಹೇಳಿ.
ಇಲ್ಲ, ಹಂಗೇನಿಲ್ಲ, ಏನು ಗೊಂದಲಿಲ್ಲ, ನಮ್ಮ ನಮ್ಮೊಳಗೆ ಇರ್ತದೆ, ಮುಗಿದಕ್ಕದೆ ಈಗ ಸದ್ಯ.
ಅಲ್ಲ, ಅದರ ಎಫೆಕ್ಟ್, ಸೈಡ್ ಎಫೆಕ್ಟ್ ಇದಾಯ್ತು ಅಂತ.
ಇಲ್ಲ, ಸೈಡ್ ಎಫೆಕ್ಟ್ ಏನಲ್ಲ, ಅದ್ರದ್ದೇನಲ್ಲ.
ಆಯ್ತಾ?
ಮುಗ್ಸೋಣ ರೀ, Thank you ರೀ.
thank you.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.